Akashvani ನಂದಿಸದಿರಿ ನಂದಾದೀಪ ಪ್ರಾಯೋಜಿತ ಸರಣಿ. ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ.
ಅಂದ್ರ ಅವ್ರೇನೋ ಗೊತ್ತಿರೋ ಡಾಕ್ಟರ್ ಅಂದಿಲ್ಲ, ಅವ್ರಿಗೆ ಯಾವ ಕೂಸು ಅಂತ ಕೇಳಿದೀನ? ಕೂಸೇನು ಗಂಡೋ ಹೆಣ್ಣೋ?
ಅಯ್ಯೋ ಅತ್ತೆ, ಈಗ ಹಾಗೆಲ್ಲ ಹೊಟ್ಟೆಲಿರೋ ಮಗು ಗಂಡೋ ಹೆಣ್ಣೋ ಅಂತ ಕೇಳೋ ಹಾಗೂ ಇಲ್ಲ, ಡಾಕ್ಟರ್ ಹೇಳೋ ಹಾಗೂ ಇಲ್ಲ. ಪ್ರಸವ ಪೂರ್ವ ಭ್ರೂಣಲಿಂಗ ಪತ್ತೆ ಕಾನೂನು ರೀತಿಯ ಅಪರಾಧ ಆಗತ್ತೆ ಅತ್ತೆ.
ಅಯ್ಯ ಸಾಕ್ ಸುಮ್ನಿರ, ಏನ್ ನಾವು ಕಾಣದ ಕಾಯ್ದೆ ಏನಿದ?
ಇಲ್ಲ ಅತ್ತೆ, ಈಗ ಕಾನೂನು ತುಂಬಾ ಸ್ಟ್ರಿಕ್ಟ್ ಆಗಿದೆ. ಡಾಕ್ಟರು ಅದಕ್ಕೆಲ್ಲ ಅವಕಾಶ ಕೊಡಲ್ಲ. ಹಾಗೆಲ್ಲ ಕೇಳಿದ್ರೆ ಕೇಳ್ದೋರ್ನ ಹೇಳ್ದೋರ್ನ ಇಬ್ಬರನ್ನೂ ಜೈಲಿಗೆ ಹಾಕ್ತಾರೆ.
ಭ್ರೂಣಲಿಂಗ ಪತ್ತೆ ಮಾಡುವುದು, ಪತ್ತೆಗೆ ಕೇಳುವುದು ಕಾನೂನು ಬಾಹಿರ. ಹೆಣ್ಣು ಭ್ರೂಣ ಹತ್ಯೆ ಶಿಕ್ಷಾರ್ಹ ಅಪರಾಧ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಕಟಣೆ.
ಕೇಳಿ ಸರಣಿ ಕಾರ್ಯಕ್ರಮ ನಂದಿಸದಿರಿ ನಂದಾದೀಪ ನಂದಾದೀಪ.
ಶ್ರೋತೃಗಳೇ ನಮಸ್ಕಾರ. ನಂದಿಸದಿರಿ ನಂದಾದೀಪ ಸರಣಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಯೋಜನಾ ನಿರ್ದೇಶಕರಾದ ಡಾಕ್ಟರ್ ಜಿಎನ್ ಶ್ರೀನಿವಾಸ ಅವರು. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಈ ಹೆಣ್ಣು ಭ್ರೂಣ ಹತ್ಯೆ ತಡೆಗೋಸ್ಕರನೇ ಒಂದು ಕಾಯ್ದೆ ಬಂದಿದೆ, ಗರ್ಭಪೂರ್ವ ಪ್ರಸವಪೂರ್ವ ಲಿಂಗ ಪತ್ತೆ ಕಾರ್ಯವಿಧಾನಗಳ ಕಾಯ್ದೆ ಅಂತನ್ಬಿಟ್ಟು. ಈ ಕಾಯ್ದೆಯಲ್ಲಿ ಪ್ರಸವ ಪೂರ್ವ ಲಿಂಗ ಪತ್ತೆ ಎಲ್ಲರಿಗೂ ಅರ್ಥ ಆಗುತ್ತೆ, ಗರ್ಭ ಧರಿಸಿದ ಮೇಲೆ ಆ ಲಿಂಗವನ್ನ ಪತ್ತೆ ಹಚ್ಚೋದು ಅಂತೆ. ಆದ್ರೆ ಈ ಗರ್ಭಪೂರ್ವ ಲಿಂಗ ಪತ್ತೆ ಹೇಗೆ ಸಾಧ್ಯ?
ಇದು ಕಾಯ್ದೆ ಬಂದಿದ್ದು ಆಕ್ಚುಲಿ ಭ್ರೂಣ ಹತ್ಯೆಗೋಸ್ಕರ ಉಪಯೋಗಿಸ್ಕೊಬೇಕು ಅಂತಲ್ಲ. ಪ್ರಸವ ಪೂರ್ವ ಮತ್ತು ಗರ್ಭಪೂರ್ವದಲ್ಲಿ ಏನಾನ ಕಾಯಿಲೆಗಳಿದ್ದರೆ ನಮ್ಮ ಒಂದು ಆಧುನಿಕ ವಿಜ್ಞಾನದಲ್ಲಿ ಅದನ್ನು ಟೆಸ್ಟ್ ಮಾಡಿ, ಫಾರ್ ಎಕ್ಸಾಂಪಲ್ ತಮಗೆ ಗೊತ್ತಿರಂಗೆ ಕೆಲವರಿಗೆ ಜೆನೆಟಿಕ್ ಕಾಯಿಲೆಗಳು ಬರ್ತವೆ, ಕೆಲವು ವರ್ಣತಂತು ಕಾಯಿಲೆಗಳು ಇದ್ದಾವೆ, ಕೆಲವು ಮಗು ಬೆಳವಣಿಗೆಯಲ್ಲಿ ತಲೆ ಇಲ್ದೇ ಹುಟ್ಟಬೋದು, ಕೈಯಿಂದ ಹುಟ್ಟಬೋದು, ಕಾಲಿಲ್ಲದೆ ಹುಟ್ಟಬೋದು. ನಾವು ಅದನ್ನು ಡಿಟೆಕ್ಟ್ ಮಾಡಲಿಕ್ಕೆ ಇದೊಂದು ನಾವೊಂದು ವಿಧಾನ ಬೆಳೆಸ್ಕೊಳಕ್ಕೆ ಬಂದ್ವಿ. ಅದು ಏನಾಗಿದೆ, ಅದು ಇವಾಗ ಇತ್ತೀಚಿನ ಒಂದು ಗಂಡು ಮಕ್ಕಳು ಬೇಕು ಅನ್ನೋ ಒಂದು ಆಸೆ ಇರೋರು ಇದನ್ನು ಒಂದು ಅದ್ರ ಆ ಟೆಸ್ಟಲ್ಲಿ ಒಂದು ಕಂಡುಹಿಡಿಯೋದು ಒಂದು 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 ಮಾರ್ಗ. ಅದನ್ನು ಕಂಡುಹಿಡಿದ್ಬಿಟ್ಟು ಇದನ್ನು ಅದಕ್ಕೋಸ್ಕರ ದುರ್ಬಳಕೆ ಆಗ್ತಿದೆ. ಆ್ಯಕ್ಚುಲಿ ಇದು ಈ ಟೆಸ್ಟ್ಗಳು ಮಾಡೋದು ನಮ್ಮ ಮುಂದಿನ ಮಕ್ಕಳುಗಳು ಬೆಳವಣಿಗೆ ಸರಿಯಾಗಿಲ್ಲದೆ ಇರ್ಬೋದು, ಇಲ್ಲ ಬುದ್ಧಿಮಾಂದ್ಯ ಹುಟ್ಟೋ ಚಾನ್ಸಸ್ ಇರ್ಬೋದು, ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಒಂದು ಕಣ್ಣು ಒಕ್ಕಣ್ಣು ಈ ಥರ ಹುಟ್ಟೋ ಮಕ್ಕಳು ಇದ್ದಾಗ ನಾವು ಡಿಟೆಕ್ಟ್ ಮಾಡಿ ಅಂಥವ್ರನ್ನ ಮೆಡಿಕಲ್ ಟರ್ಮಿನೇಷನ್ ಪ್ರೆಗ್ನೆನ್ಸಿ ಅಂತ ಎಮ್ ಟಿ ಪಿ ಆ್ಯಕ್ಟ್ ಅಂತ ನಮಗೆ ಗೊತ್ತಿರೋದು, ಅದನ್ನು ನಾವು ತೆಗೆದು ಅಂಥ ಮಗು ಹುಟ್ಟದೇ ಇದ್ದಂಗೆ ನೋಡ್ಕೊಳ್ಲಿಕ್ಕೆ ಒಂದು ವಿಧಾನ ಮಾಡಲಿಕ್ಕೆ ಮಾಡ್ರನ್ ಸೈನ್ಸಲ್ಲಿ ಒಂದು ಕಂಡುಹಿಡಿದ್ವಿ.
ಅಂದ್ರೆ ಸ್ವಸ್ಥ ಸಮಾಜದ ನಿರ್ಮಾಣ ಇದರ ಗುರಿಯಾಗಿತ್ತು.
ಹೌದು, ಇದು ಗುರಿಯಾಗಿತ್ತು. ಇದೇ ಥರ ಟೆಕ್ನಾಲಜಿನಲ್ಲಿ ಆ ಮಗು ಗಂಡು ಹೆಣ್ಣು ಅಂತ ಕಂಡುಹಿಡಿಯೋಕ್ಕೂ ಒಂದು ಅದಕ್ಕೆ ಕಾರ್ಯವಿಧಾನ ಇದೆ. ಅದು ಏನಾಗಿದೆ, ಇದಕ್ಕೋಸ್ಕರ ನೀವು ಉಪಯೋಗಿಸಿ ಇದನ್ನು ದುರ್ಬಳಕೆ ಮಾಡ್ಕೊಳ್ಳೋದ್ರಿಂದ ಇದನ್ನು ಕಾಯ್ದೆ ತಂದು ಕಳೆದ ಇಪ್ಪತ್ತೇಳು ವರ್ಷದ ಆಯಿತು ಇದು ಕಾಯ್ದೆ ಬಂದು. ಇದು ನಾನ್ ಬೇಲಬಲ್ ಅರೆಸ್ಟು ಆಗ್ತದೆ, ಅವ್ರಿಗೆ ಹಂಗಾಗಿ ಕಠಿಣ ಕ್ರಮಗಳು ಆಗ್ತದೆ, ಸಜೆ ಆಗ್ತದೆ. ಹಾಗಾಗಿ ಇದನ್ನು ವೈದ್ಯರುಗಳು ಮಿಸ್ಯೂಸ್ ಮಾಡಬಾರ್ದು ಅನ್ನೋದು ಒಂದೇ ಉದ್ದೇಶದಿಂದ ಈ ಕಾಯ್ದೆ ಯಶಸ್ವಿಯಾಗಿ ನಾವು ಅನುಷ್ಠಾನ ಮಾಡಿಕೊಂಡಿದ್ವಿ. ಈ ಲಿಂಗ ಪತ್ತೆ ಅನ್ನೋದು ಈ ಮಾರಕವಾಗಿ ಸಾಮಾಜಿಕ ಪೀಡವಾಗಿ ಬೆಳೆದಿರೋದು ಇಂಡಿಯಾದಲ್ಲಿ ಜಾಸ್ತಿ ಆಗಿದೆ, ಅದು ಸೌತ್ ಇಂಡಿಯಾದಲ್ಲಿ ಜಾಸ್ತಿ ಆಗಿದೆ. ಇದು ಕಾರಣ ಇಲ್ಲಿ ಗಂಡು ಮಗ ಹುಟ್ಟದೇ ಇದ್ದರೆ ಪ್ರಾಪ್ತಿ ಇಲ್ಲ, ಗಂಡು ಮಗುನೇ ಸರ್ವಾಧಿಕಾರಿ, ಗಂಡು ಮಕ್ಕಳನ್ನೇ ನಮ್ಮನ್ನು ನೋಡ್ಕೊತೇನೆ ಅನ್ನೋ ಒಂದು ಬಲವಾದ ಒಂದು ಹಿನ್ನೆಲೆ ಅವ್ರಿಗೆ. ಆ್ಯಕ್ಚುಲಿ ಅದು ನಿಜ ಅಲ್ಲ, ಆದರೂ ಈ ತಾಯಿ ಅನ್ನೋದು ಒಂದು ಗಂಡು ಮಗನ ಮೇಲೆ ಇರೋಂಥ ಅಕ್ಕರೆ ಹೆಣ್ಮಗನ ಮೇಲೆ ಕಮ್ಮಿ ತಾವು ನೋಡ್ದಂಗೆ. ಇದನ್ನು ನಾವು ದುರ್ಬಳಕೆ ಮಾಡಿಕೊಂಡು ಕೆಲವು ಕಡೆ ಎಲ್ಲಿ ಪುರುಷ ಪ್ರಧಾನ ಸಮಾಜದಲ್ಲಿದೆ ಇದೊಂದು ತುಂಬ ದುರ್ಬಳಕೆ ಮಾಡಿಕೊಂಡು ಇತ್ತೀಚೆಗಂತೂ ಇದು ಸಾಮಾಜಿಕ ಪೀಡುಗಾಗಿ ಬಂದಿದೆ. ತಮಗೆ ಗೊತ್ತಿರಂಗೆ ಮಾಧ್ಯಮದಲ್ಲಿ ಬಿತ್ತರೆ ಆಗ್ತಿರಂಗೆ ಇದಕ್ಕೆ ಬ ಸಾಕಷ್ಟು ಗೌರ್ಮೆಂಟು ಇಲಾಖೆಯಿಂದ ಸಾಕಷ್ಟು ಕ್ರಮಗಳನ್ನು ತಗೊಂಡು ಇತ್ತೀಚೆಗೆ ಇದನ್ನು ಭಾಳ ಒಂದು ಗಂಭೀರವಾಗಿ ಪರಿಗಣಿಸಿ ಇದನ್ನು ನಾವು ತನಿಖೆಗಳು ಮಾಡ್ತಾ ಇದ್ದೀವಿ ಇತ್ತೀಚೆಗೆ.
ಎಲ್ಲ ಸರಿ ಡಾಕ್ಟ್ರೆ, ನೀವು ಹೇಳ್ತಾ ಇರೋದು ಇದು ಈ ಲಿಂಗ ಪತ್ತೆ ಅನ್ನೋದು ಪ್ರಸವ ಪೂರ್ವ, ಅಂದರೆ ಒಬ್ಬ ಹೆಣ್ಣು ಗರ್ಭ ಧರಿಸಿದ ನಂತರ ಲಿಂಗ ಪತ್ತೆ ಮಾಡುವುದು ಪ್ರಸವ ಪೂರ್ವ.
ಹ್ಞೂ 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 ಹ್ಞೂ
ಈ ಗರ್ಭಪೂರ್ವ ಅನ್ನುವಂತಹ ಪದವನ್ನು ಸೇರಿಸಿದ್ದೀರಲ್ಲ ನೀವು ಕಾಯ್ದೆಯಲ್ಲಿ, ಅದು ಹೇಗೆ ಸಾಧ್ಯ?
ಹ್ಞೂ
ಗರ್ಭ ಧರಿಸೋದಕ್ಕೆ ಮುಂಚೆನೆ ಆ ಲಿಂಗವನ್ನು ಹೇಗೆ ಪತ್ತೆ ಹಚ್ಚೋದಕ್ಕೆ ಸಾಧ್ಯ?
ಗರ್ಭ ಧರಿಸೋಕ್ಕೆ ಮುಂಚೆ ಈ ಟೆಸ್ಟ್ ಮಾಡ್ತಾರೆ ಇದು, ಬಟ್ ಅದು ಸೆಕ್ಸ್ ಎಲ್ಲ ಡಿಟೆಕ್ಷನ್ ಏನು ಮಾಡಲ್ಲ. ಇದು ಪ್ರೆಗ್ನೆಂಟ್ ಆಗಿ ಹನ್ನೆರಡರಿಂದ ಹದಿನಾಲ್ಕು ವಾರ ಆದಮೇಲೆ ಲಿಂಗನ ಪತ್ತೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಮುಂಚೆನೇ ಯಾವ ಟೆಸ್ಟು ಇತ್ತೀಚೆಗೆ ಇನ್ನೂ ನಾವು ಅದರ ಯಾವ ರೀತಿ ಮಾಡಲಿಕ್ಕಾಗಲ್ಲ. ಇದು ಗಂಡು ಮಗು ಅಂತ ಹೆಣ್ಮಗು ಅಂತ ಗೊತ್ತಾಗಬೇಕು ಅಂದರೆ ಈ ಮಿನಿಮಮ್ ಒಂದು ಹದಿನಾರರಿಂದ ಹದಿನೆಂಟು ತಿಂಗಳು ಭ್ರೂಣ ಇರಬೇಕಾಗ್ತದೆ. ಅಲ್ಲಿವರೆಗೂ ಒಂದು ಮಾಂಸದ ಮುದ್ದೆ ಆಗಿರ್ತದೆ. ಯಾವಾಗ ಹನ್ನೆರಡರಿಂದ ಹದಿನಾಲ್ಕು ವಾರ ಮೇಲೆ ಅದಕ್ಕೊಂದು ನಿರ್ದಿಷ್ಟವಾದ ಶೇಪ್ ಬಂದಾಗ ಜನನಾಂಗದ ಬೆಳವಣಿಗೆ ಗೊತ್ತಾದಾಗ ಮಾತ್ರ ಅದು ಗಂಡು ಅಂತ ಗೊತ್ತಾಗ್ತದೆ. ಅಲ್ಲಿವರೆಗೂ ಯಾವುದು ಟೆಸ್ಟಲ್ಲಿ ಇದು ಬರೀ ಬ್ಲಡ್ ಟೆಸ್ಟಿಂದ ಆಗಲಿ ಬೇರೆ ಥರ ಟೆಸ್ಟಿಂದ ಆಗಲಿ ಕಂಡಿಲಿಕ್ಕಾಗಲ್ಲ. ಫಿಸಿಕಲಿ ಅವರಿಗೆ ಗಂಡು ಜನನಾಂಗದ ಡೆವಲಪ್ಮೆಂಟು ಹದಿನಾರರಿಂದ ಇಪ್ಪತ್ತು ವಾರದಿಂದ ಮೇಲೆ ಶುರುವಾಗ್ತದೆ.
ಈಗ ಎಷ್ಟೋ ಜನ ದಂಪತಿಗಳಿಗೆ ಮಕ್ಕಳಿರೋದಿಲ್ಲ, ಅವರೆಲ್ಲ ಈಗ ಹೊಸ ತಂತ್ರವಿಧಾನ ಬಂದಿರುವಂತಹ I V F ಇದಕ್ಕೆ ಮೊರೆ ಹೋಗ್ತಾ ಇದ್ದಾರೆ.
ಹ್ಞೂ I V F ಹೌದು,
ಈ I V ಎಫ್ನಲ್ಲಿ ಸಹ ಗಂಡು ಹೆಣ್ಣನ್ನ ಮೊದಲೇ ಗುರುತಿಸೋದಕ್ಕೆ ಸಾಧ್ಯನಾ?
ಸಾಧ್ಯ ಇಲ್ಲ. ಇತ್ತೀಚಿನ ಟೆಸ್ಟ್ಗಳಲ್ಲಿ ಇನ್ನೂ ಇದುವರೆಗೂ ಟೆಸ್ಟ್ ಇಲ್ಲ. ಕೆಲವು ಟೆಸ್ಟ್ಗಳಲ್ಲಿ ಜೆನೆಟಿಕ್ ಸ್ಟಡಿ ಮಾಡಿ ಮಾಡ್ಬೋದು ಅಂತ ಒಂದು ಬಂದಿದೆ. ಬಟ್ ಇದು ಯಾವುದು ನಿಖರವಾಗಿ ಇನ್ನೂ ನಾವು ಖಚಿತಪಡಿಸ್ಕೊಂಡಿಲ್ಲ. ಬಟ್ ಇಪ್ಪತ್ತು ವಾರ ಆದಮೇಲೆ ಈ ಟೆಕ್ನಾಲಜಿಯಿಂದ ಬೇಕಾದ್ರೆ ಅವರು ಲಿಂಗನ ಗಂಡೋ ಹೆಣ್ಣೋ ಅಂತ ಕಂಡುಹಿಡಿಯೋಕ್ಕೆ ಸಾಧ್ಯತೆ ತುಂಬ ಜಾಸ್ತಿ ಇದೆ.
ಈಗ ಒಂದು ಮಗು ಗಂಡಾಗ್ಲಿ ಅಥವಾ ಹೆಣ್ಣಾಗ್ಲಿ ನಿರ್ಧಾರ ಆಗ್ಬೇಕಾದ್ರೆ ತಾಯಿ ಮುಖ್ಯನಾ ತಂದೆ ಮುಖ್ಯನಾ?
ಹ್ಞೂ ಇಲ್ಲಿ ನಿಮಗೆ ಗೊತ್ತಿರೋಂಗೆ X X and X Y chromosome ಅಂತ ಇದೆ. ಎಕ್ಸ್ ಎಕ್ಸ್ ಇದ್ದರೆ female, ಎಕ್ಸ್ ವೈ ಇದ್ದರೆ ಮೇಲು. ಸೊ ಗಂಡೇ ಮುಖ್ಯ ಇದರಲ್ಲಿ. ಎಕ್ಸ್ ವೈ ಅನ್ನೋದು ಗಂಡು, ಎಕ್ಸ್ ಎಕ್ಸ್ ಅನ್ನೋದು ಹೆಣ್ಣು. ಸೊ ಎಕ್ಸ್ ಎಕ್ಸ್ ಸೇರಿಕೊಂಡಾಗ ಹೆಣ್ಣಾಗಿ ಹುಟ್ಟುತ್ತೆ. ಗಂಡನಿಂದ ಅಕಸ್ಮಾತ್ ವೈ ಕ್ರೋಮೋಸೋಮ್ ಆದಾಗ ತಾಯಿಯಿಂದ ಎಕ್ಸ್ ಬಂದರೆ ಎಕ್ಸ್ ವೈ, ಇದಕ್ಕೆ ಮೂಲ ಆಧಾರ ಗಂಡೇನೆ.
ಹಾಗಾದ್ರೆ ಮಗುವಿನ ಲಿಂಗ ನಿರ್ಧಾರ ಮಾಡೋದು ತಂದೆ, ತಾಯಿಯಲ್ಲ.
ಹ್ಞೂ ತಂದೆಯ ಒಂದು ಕ್ರೋಮೋಸೋಮಿಂದ ಆಗ್ತದೆ.
ಇದನ್ನ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು.
ಹೌದು. ಹ್ಞೂ
ಯಾಕೆ ಅಂತಂದ್ರೆ ಹುಟ್ಟಲಿರುವ ಮಗುವಿನ ಲಿಂಗ ನಿರ್ಧಾರ ಹೆಣ್ಣು ಮಾಡ್ತಾಳೆ ಅಂತ ಸಾಮಾನ್ಯವಾಗಿ ಎಲ್ಲರೂ ನಂಬಿರುವಂತಹ ವಿಚಾರ. ಈ ಒಂದು ತಪ್ಪು ಮಾಹಿತಿಯನ್ನ ಜನರಿಗೆ ನಾವು ಮನದಟ್ಟು ಮಾಡಿಕೊಡ್ಬೇಕು.
ಹೌದು, ತಪ್ಪು. ಹ್ಞೂ ಹೌದು
ಒಂದು ಮಗು ಹೆಣ್ಣು ಅಥವಾ ಗಂಡು ನಿರ್ಧಾರ ಆಗೋದು ಗಂಡಿನ ಎಕ್ಸ್ ವೈ ಕ್ರೋಮೋಸೋಮ್ ಮೇಲೆ ಇದು ಅವಲಂಬಿತವಾಗಿದೆ ಅನ್ನೋದನ್ನ ನಾವು ಜನರಿಗೆ ಮನದಟ್ಟು ಮಾಡಿಕೊಡ್ಬೇಕಾಗತ್ತೆ.
ಹೌದು. ಹ್ಞೂ ಹೌದು.
ಆದರೆ ಇನ್ನೂ ಗ್ರಾಮೀಣ ಪ್ರದೇಶದಲ್ಲಿ ಈ ಒಂದು ನಂಬಿಕೆಯನ್ನು ಹೋಗಲಾಡಿಸೋದಕ್ಕೆ ಸಾಧ್ಯ ಆಗೇ ಇಲ್ಲ.
ಹೌದು, ಇದು ನಾನಾ ಪ್ರಯತ್ನಗಳು ನಡೆದ್ರೂ ಇನ್ನೂ ಸಾಮಾಜಿಕವಾಗಿ ಪಿಡುಗಾಗೆ ಉಳಿದಿದೆ. ಇದು ಇದು ನಮ್ಮ ದೌರ್ಭಾಗ್ಯ. ಎಷ್ಟೇ ಶಿಕ್ಷಣ ನಾವು ಬಂದಿದ್ರು, ಎಷ್ಟೇ ಪ್ರಗತಿ ಹೊಂದಿದ್ರು, ಈ ಒಂದು ಮನೋಜಾಡ್ಯ, ಇದನ್ನು ಮನೋಜಾಡ್ಯ ಅಂತಲೇ ಹೇಳಬೇಕಾಗ್ತದೆ. ಯಾಕೆಂದ್ರೆ ಗಂಡೇ ಬೇಕು ಹೆಣ್ಣೇ ಬೇಕು ಅನ್ನೋದು ಒಂದು ಅವ್ರ ಮನಸ್ಥಿತಿ ಮೇಲೆ ಹೋಗ್ತದೆ. ಇತ್ತೀಚಿನ ಒಂದು ಡೆವಲಪ್ಮೆಂಟಲ್ಲಿ ತಂದೆ ತಾಯಿನ ನೋಡ್ಕೊತಾ ಇರೋರೇ ಹೆಣ್ಮಕ್ಳಾಗಿದೆ. ಇದನ್ನು ಮ ಸಮಾಜ ತುಂಬ ಅರ್ಥಕೊಬೇಕಾಗಿದೆ. ಹೆಂಗೆ ನಿಮ್ಮ ಯಾವುದೇ ಮನೇಲಿ ನೋಡಿ, ಒಂದು ಹೆಣ್ಮಗು ತನ್ನ ಒಂದು ಕುಟುಂಬನ ಬೆಸಿತಾಳೆ. ಅದೇ ಒಂದು ಗಂಡು ಮಗು ತಮಗೆ ಗೊತ್ತಿರಂಗೆ ತಂದೆ ತಾಯಿ ನೋಡ್ಕೊಂಡೆ ವೃದ್ಧಾಶ್ರಮಗಳು ಜಾಸ್ತಿ ಆಗಿತ್ತು. ಇದು ನಮ್ಮ ದೌರ್ಭಾಗ್ಯನೇ ಸರಿ. ಹ್ಞೂ
ಹೆಣ್ಣು ಮಗು ಹುಟ್ಟಿದ ಮನೆ ಮತ್ತು ಸೇರಿದ ಮನೆ ಎರಡಕ್ಕೂ ಕೂಡ ಬೆಳಕಾಗುವಂತಹ ಒಂದು ನಂದಾದೀಪ ಅಲ್ವೇ?
ಹೌದು, ಆ ದೀಪನ ನಂದಿಸ್ತಾ ಇದ್ದೀವಿ ನಾವು. ಹ್ಞೂ ಹ್ಞೂ
ಹಾ, ಹಾಗಾಗಿ ಈ ನಮ್ಮ ಸರಣಿಯಲ್ಲೂ ಕೂಡ ನಂದಿಸದಿರಿ ನಂದಾದೀಪ ಅಂತ ಶೀರ್ಷಿಕೆಯನ್ನು ಕೊಟ್ಟು ಹೆಣ್ಣು ಮಕ್ಕಳನ್ನ ಓದಿಸಿ, ಹೆಣ್ಣು ಮಕ್ಕಳನ್ನ ಉಳಿಸಿ ಅನ್ನುವ ಹಾ ಈ ಒಂದು ಮಾಹಿತಿಯನ್ನ ನಾವು ಪ್ರತಿಯೊಬ್ಬರಿಗೂ ಮುಟ್ಟಿಸುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ.
ಬೇಟಿ ಪಡೋ ಬೇಟಿ ಬಚಾವ್. ಹ್ಞೂ
ಈ ತರಹ ಹೆಣ್ಣು ಭ್ರೂಣ ಹತ್ಯೆ ಮಾಡುವವರಿಗೆ ಏನು ಶಿಕ್ಷೆ ಇದೆ ಡಾಕ್ಟರ್ ಶ್ರೀನಿವಾಸ ಅವರೇ?
ಫಸ್ಟು ಇದಕ್ಕೆ ಸಹಕರಿಸಿದ ವೈದ್ಯರೇ ಆಗ್ಬೋದು, ಬೇರೆ ಯಾವುದೇ ಸಿಬ್ಬಂದಿ ಆಗ್ಬೋದು, ಫಸ್ಟು ನಾನ್ ಬೇಲಬಲ್ ಅರೆಸ್ಟ್, ಇದಕ್ಕೆ ಯಾವುದೇ ಒಂದು ಬೇಲಿಲ್ಲ. ಖಚಿತವಾಗಿ ಮಾಹಿತಿ ಕೊಂಡ್ರೆ ಫಸ್ಟು ಅಟೆಂಪ್ಟ್ಗೆ ಐದು ವರ್ಷ ಸಜೆ ಆಗ್ತದೆ. ಅದು ಸಾಕಷ್ಟು ಜುಲ್ಮಾನೆನೂ ಹಾಕೋದು ಒಂದು ಇದೆ. ಅಕಸ್ಮಾತ್ ಎರಡನೇ ಸರಿ ಅವ್ರು ಸಿಕ್ಕಿಬಿದ್ದಲ್ಲಿ ಅವರು ವೈದ್ಯರೇ ಆಗಿದ್ದರೆ ಪರ್ಮನೆಂಟಾಗಿ ಅವ್ರನ್ನ ಒಂದು ವೃತ್ತಿಯಿಂದ ಒಂದು ಮಂಡಳಿಯಿಂದ ತೆಗೆದಾಕಿ ಅವ್ರಿಗೆ ಇನ್ನೂ ಕಠಿಣ ಶಿಕ್ಷೆಯನ್ನು ಒಡುವುದು ಇದೆ. ಇದಕ್ಕೆ ಸಹಕರಿಸಿದವ್ರಿಗೂ ಏಜೆಂಟ್ಗಳಿರ್ಬೋದು, ಇಲ್ಲ ಸಿಸ್ಟ್ರುಗಳಿರ್ಬೋದು. ನಮ್ಮ ತನಿಖೆ ಪ್ರಕಾರ ಸುಮಾರು ಪ್ರಕರಣಗಳಲ್ಲಿ ವೈದ್ಯರು ಯಾರೂ ಸಿಕ್ಕಿಲ್ಲ. ಇಲ್ಲಿ ಮಾಡ್ತಾ ಇದ್ದವರು ವೈದ್ಯರ ಹತ್ರ ಕೆಲಸ ಮಾಡ್ತಿದ್ದವರು, ಲ್ಯಾಬ್ ಟೆಕ್ನಿಷಿಯನ್ಸ್ಗಳು, ಕೆಲವು ಫಾರ್ಮಸಿಸ್ಟ್ಗಳು ಇದನ್ನು ಒಂದು ಕುರುಡ್ ಮೆಥಡ್ ಅಂತಾರೆ, ಆ ಥರ ಕಲ್ತ್ಕೊಂಡು ಆ ಮಿಷಿನ್ ಎಲ್ಲಿಂದನೋ ಕದ್ದು, ಯಾಕೆಂದರೆ ನಾವು ಈಗ ಒಂದು ಲಿಂಗ ಪರೀಕ್ಷೆ ಮಾಡಬೇಕಂದ್ರೆ ಒಂದು ಸ್ಕ್ಯಾನಿಂಗ್ ಮಿಷಿನ್ ಬೇಕು. ಸ್ಕ್ಯಾನಿಂಗ್ ಮಿಷಿನ್ ಬೇಕು ಕಾಯ್ದೆ ಪ್ರಕಾರ ಅದು ಮ್ಯಾನುಫ್ಯಾಕ್ಚರ್ ಫ್ಯಾಕ್ಟ್ರಿಯಿಂದ ಎಲ್ಲವರೆಗೂ ಹೋಗ್ತದೆ, ಅದೆಲ್ಲ ನಮ್ಮಲ್ಲಿ ಟ್ರ್ಯಾಕಿಂಗ್ ಇರುತ್ತದೆ.
ಹ್ಮ್ ಹ್ಮ್
ಒಂದು ಕಂಪ್ನಿನಲ್ಲಿ ಆದರೆ ಅವರು ನಮಗೆ ಗೌರ್ಮೆಂಟ್ಗೆ ಮಾಹಿತಿ ಕೊಡಬೇಕು, ನಾವು ಇಂಥದ್ದು ನಂಬರ್ದು ಇಂಥವ್ರಿಗೆ ಕೊಟ್ಟಿದ್ದೀವಿ, ಆ ಡಾಕ್ಟ್ರು ಎಲ್ಲಿ ಉಪಯೋಗಿಸ್ತಿದ್ದಾರೆ ಅನ್ನೋದು ನಮ್ಮಲ್ಲಿ ಟ್ರ್ಯಾಕಿಂಗ್ ಇರುತ್ತೆ. ಸ್ಥಳ ಅಂತ ಮಾಡೋಂಗಿಲ್ಲ, ಅದು ಒಂದು ರೂಮಿಗೆ ಕೊಟ್ಟರೆ ರೂಮಲ್ಲೇ ಇರಬೇಕು, ಅದೇ ರೂಮಲ್ಲಿ ಇರಬೇಕು, ಯಾವುದೇ ಕಾರಣಕ್ಕೂ ಅದನ್ನು ಸ್ಥಳಾಂತರಗೊಳಿಸಂಗಿಲ್ಲ.
ಈಗ ಅಕಸ್ಮಾತ್ ಆ ಒಂದು ಸ್ಕ್ಯಾನಿಂಗ್ ಮಿಷಿನ್ ಏನೋ ಹಾಳಾಯಿತು ಅಂತಂದ್ರೆ ಅದನ್ನ ಡಿಸ್ಕಾರ್ಡ್ ಮಾಡೋದಕ್ಕೂ ಏನಾದರೂ ಒಂದು ರೂಲ್ ಇದೆಯಾ?
ಹ್ಞೂ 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 ಇಲ್ಲ, ಅಕಸ್ಮಾತ್ ಹಾಳಾದರೆ ಅದನ್ನು ಅಕಸ್ಮಾತ್ ಇವಾಗ ಹಳೆ ಮಿಷಿನ್ ತೊಗೊಂಡಿರ್ತಾರೆ, ಹೊಸ ಮಿಷಿನ್ ಪರ್ಚೇಸ್ ಮಾಡಬೇಕಾದ್ರೆ ಅದನ್ನು ಹಳೇದನ್ನ ಹಿಂದಿರುಗಿಸ್ಬೇಕಾಗ್ತದೆ. ಆ ಕಂಪ್ನಿನೇ ಬೈಬ್ಯಾಕ್ ಮಾಡ್ತದೆ, ಇಲ್ಲಾಂದರೆ ಅದು ಡಿಸ್ಟ್ರಾಯ್ ಮಾಡಬೇಕಾಗ್ತದೆ, ಇಲ್ಲ ನಮ್ಮ ಇಲಾಖೆಯ ಒಂದು ಸುಬರ್ದಿಗೆ ವಾಪಸ್ ಕೊಡಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಹಳೆ ಮಿಷಿನ್ ಹೊಸದು ಬಂದರೆ ಒಂದೇ ರೂಮ್ನಲ್ಲಿ ಒಂದೇ ಕೊಠಡಿಯಲ್ಲಿ ಒಬ್ಬ ಡಾಕ್ಟ್ರಿಗೆ ಒಂದೇ ಮಿಷಿನ್ ಕೊಡೋದು. ಕೆಲವು ಆಸ್ಪತ್ರೆಗಳಲ್ಲಿ ಈ ಪೋರ್ಟಬಲ್ ಮಿಷಿನ್ಸ್ ಅಂತ ಕೊಡ್ತೀವಿ. ಎಲ್ಲಿ ಪೋರ್ಟಬಲ್ ಮಿಷಿನ್ ಕೊಡ್ತೀವಿ ಅಂದರೆ ಯಾವುದೇ ಹಾಸ್ಪಿಟ್ಲಲ್ಲಿ I C you facility ಇದ್ದು ಪೇಷಂಟು ಪ್ರಜ್ಞಾಹೀನವಾಗಿ ವೆಂಟಿಲೇಟರ್ ಇದ್ದಾಗ ನಾವು ಸ್ಕ್ಯಾನಿಂಗ್ ಮಾಡಬೇಕಾದ ಪ್ರಕಾರ ಇದ್ದಾಗೆ ಸ್ಕ್ಯಾನಿಂಗ್ ಬರೀ ನಾವು ಪ್ರೆಗ್ನೆಂಟ್ಗೆ ಅಲ್ಲ, ಬೇರೆ ಬೇರೆ ಕಾರಣಕ್ಕೂ ನಾವು ಉಪಯೋಗಿಸ್ತೀವಿ. ಹಾರ್ಟ್ ಸ್ಕ್ಯಾನಿಂಗ್ ಮಾಡ್ತೀವಿ, ಹೊಟ್ಟೆ ಸ್ಕ್ಯಾನಿಂಗ್ ಮಾಡ್ತೀವಿ, ಹೃದಯ ಸ್ಕ್ಯಾನಿಂಗ್ ಮಾಡ್ತೀವಿ, ಲಂಗ್ ಸ್ಕ್ಯಾನಿಂಗ್ ಮಾಡ್ತೀವಿ. ಹಂಗಾಗಿ ಅದನ್ನು ಅಂಥ ಟೈಮಲ್ಲಿ I C U ಎಲ್ಲಿ ಫೆಸಿಲಿಟಿ ಇದೆಯೋ ಅಲ್ಲಿ ಮಾತ್ರ ಅದನ್ನು ಕೊಡ್ತೀವಿ. ಅದಕ್ಕೂ ಕಟ್ಟುನಿಟ್ಟ ಕಾಯ್ದೆ ಇದೆ. ಈ twenty four hour bar I C U ಇದ್ದು ಅದನ್ನು ಪೇಷಂಟ್ನ ಬೇರೆ ರೂಮಿಗೆ ಸ್ಥಳಾಂತರಗೊಳಿಸದೇ ಇದ್ದೋಂಥ ಆಸ್ಪತ್ರೆಗೆ ಮಾತ್ರ ಕೊಡ್ತೀವಿ. ಇದು ನಮ್ಮ ಇಲಾಖೆಯಲ್ಲಿ ಕಟ್ಟುನಿಟ್ಟಾಗಿ ಅದನ್ನು ಬಿಲ್ಡಿಂಗಿಂದ ಬೇರೆ ಹೊರಗೆ ತಗೊಂಡೋಗಂಗಿಲ್ಲ, ಅಲ್ಲೇ ಉಪಯೋಗಿಸ್ಕೊಬೇಕು ಅಂತ ಇದಕ್ಕೊಂದು ಕಾಯ್ದೆ ಮಾಡಿ ಕೊಡ್ತೀವಿ. ಹ್ಞೂ
ಬಹುಶಃ ಈ ಪೋರ್ಟಬಲ್ ಸ್ಕ್ಯಾನಿಂಗ್ ಮಿಷಿನ್ ಬಂದ ಮೇಲೇನೆ ಇದೆಲ್ಲ ಹೆಚ್ಚಾಯ್ತಾ ಅಂತ
ಇರ್ಬೋದು. ಇದು ಇತ್ತೀಚೆಗೆ ಈಗ ನಮ್ಮ ತನಿಖೆಗಳ ಪ್ರಕಾರ ಸಿಕ್ಕಿರೋದು ಮಿಷಿನ್ಸ್ ಎಲ್ಲ ಎಲ್ಲಿದೆ ಅನ್ನೋದೇ ನಮಗೆ ತನಿಖೆ ನಡೀತಾ ಇದ್ದೀವಿ. ಪೊಲೀಸರ ಸಹಕಾರದಿಂದ ಅದಕ್ಕೆ ತಜ್ಞರ ತಮಿ ತಂಡ ಮಾಡಿದ್ದೀವಿ. ತಮಗೆ ಗೊತ್ತಿರೋಂಗೆ ಈ ಮಂಡ್ಯ ಮತ್ತು ಮೈಸೂರು ಪ್ರಕರಣಗಳನ್ನು ಸಿ ಒ ಡಿ ಘನ ಸರ್ಕಾರ ಸಿ ಒ ಡಿಗೆ ಒಪ್ಪಿಸಿದ್ದು, ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಕೇಸು ಈಗ ಪ್ರಗತಿಯಲ್ಲಿದ್ದು ಅವರು ಎಲ್ಲೆಲ್ಲಿಂದ ಅದನ್ನು ತಗೊಂಬಂದಿದ್ದಾರೆ, ಯಾವ ರಾಜ್ಯದಿಂದ ತಂದಿದ್ದಾರೆ, ಎಲ್ಲಿ ಮೂಲ ಯಾವುದು ಅಂತ ಕಂಡುಹಿಡಿದಾಗ ಇನ್ನಷ್ಟು ನಾವು ಇದನ್ನು ಬೆಳಕು ಚೆಲ್ಲಬಹುದಾಗಿದೆ. ಅದು ಮಿಷಿನ್ ಯಾವ ರೀತಿಯದ್ದು.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ನಮ್ಮ ಒಂದು ವೈದ್ಯಕೀಯ ಪ್ರಕಾರ ಅವರು ಸಿಕ್ಕಿರೋರೆಲ್ಲ ಅವ್ರಿಗೆ ದುಡ್ಡಿನ ಆಸೆಗೆ ಅವ್ರಿಗೆ ಗೊತ್ತಿಲ್ದರು ಹೆಣ್ಣನ್ನ ಗಂಡನ್ನ ಮಿಸ್ಯೂಸ್ ಮಾಡಿ ದುಡ್ಡಿನ ಆಸೆಗೆ ಇದು ಹೆಣ್ಣು ಮಗುನೇ ಅಂತ ಗಂಡು ಮಗ ಹುಟ್ಟಿಲ್ದು ಇರೋ ಹುಟ್ಟಿರ್ಬೋದು, ಅದು ಹೆಣ್ಣು ಮಗು ಅಂತಲೇ ಹೇಳಿ ದುಡ್ಡು ಕಿತ್ಕೊಂಡಿರೋ ಸಂಭವನೂ ಇದ್ದಾವೆ.
ಹ್ಮ್ ಹ್ಮ್
ಯಾಕೆಂದ್ರೆ ಅವರು ಮುಖ್ಯ ಗುರಿ ಲಿಂಗ ಪತ್ತೆ ಅಲ್ಲ, ಅವ್ರಿಗೆ ದುಡ್ಡು ಮಾಡಬೇಕು. ಸೊ ಅಮಾಯಕರಿಂದ ಇದು ಊಟ ಮಗುನ ಗಂಡು ಹ್ಞೂ ಹ್ಞೂ ಹ್ಞೂ
ಯಾ ಯಾವುದೇ ಅಮಾಯಕರಾದರೂ ಕೂಡ ಈ ಲಿಂಗ ಪತ್ತೆ ಮತ್ತೆ ಭ್ರೂಣ ಹತ್ಯೆ ಇದು ಖಂಡನೀಯ, ಇದು ಶಿಕ್ಷಾರ್ಹ ಅಪರಾಧ.
ಖಂಡನೀಯ. ಮತ್ತು ಇದು ಪೋಷಕರಿಗೂ ಇತ್ತೀಚೆಗೆ ನಮ್ಮ ಘನ ಸರ್ಕಾರ ಮಾನ್ಯ ಸಚಿವರು ದಿವಸ ಮಾಡಿ ಇದಕ್ಕೆ ವಿಧೇಯಕಕ್ಕೆ ತಿದ್ದುಪಡಿ ತಂದು ಈವನ್ನು ತಾಯಿಗೂ ತಂದೆಗೂ ಅವ್ರಿಗೆ ಪ್ರಚೋದಿಸಿದ ಅತ್ತೆ ಮಾವ ಇಲ್ಲ ತಂದೆ ತಾಯಿಗೂ ಶಿಕ್ಷೆ ಕೊಡಬೇಕು ಅಂತ ವಿಧೇಯಕ ಮಂಡಿಸಬೇಕು ಅಂತ ಕಠಿಣ ಕಾನೂನು ಮಾಡಬೇಕು ಅಂತ ಗಂಭೀರ ಚಿಂತನೆ ನೀಡಿ ಅದಕ್ಕೆ ತಜ್ಞರ ಸಮಿತಿ ಮಾಡಿದ್ದಾರೆ ಮೇಡಮ್. ಅದು ಮಾಡಿದ್ಮೇಲೆ ಮೋಸ್ಟ್ಲಿ ಇದು ಇನ್ನಷ್ಟು ಪರಿಣಾಮಕಾರಿಯಾಗಿ ನಾವು ವ್ಯವಸ್ಥೆಯನ್ನು ಬಲಪಡಿಸಿ ಈ ಹೆಣ್ಣು ಬತ್ತಿಯನ್ನು ಖಂಡಿತವಾಗಿ ತಡೆಗಟ್ಟಬೇಕಾದ. ಇಲ್ಲ ಅಂದರೆ ಮುಂದಕ್ಕೆ ಈ ಲಿಂಗಾನುಪಾತ ಇದಾಗಿ ಇದೇ ಒಂದು ದೊಡ್ಡ ಸಾಮಾಜಿಕ ಪಿಡುಗಾಗಿ ಪರಿಣಮಿಸಬಹುದರಿಂದ ಸರ್ಕಾರ ಘನ ಸರ್ಕಾರ ಮನಗಂಡು ಇದಕ್ಕೆ ವಿಧೇಯಕಕ್ಕೆ ಮಸೂದೆಗೆ ಮುಂದಿನ ಶಾಸನ ಸಭೆಯಲ್ಲಿ ಇದಕ್ಕೆ ವಿಧೇಯಕ ಮಂಡಳಿ ಅನುಮೋದನೆ ಪಡೆಯೋ ನಿಟ್ಟಿನಲ್ಲಿ ಎಲ್ಲ ಕಾರ್ಯಪ್ರವೃತ್ತವಾಗಿದ್ದಾವೆ. ಮಾನ್ಯ ಸರ್ಕಾರ ಎಲ್ಲ ಸಚಿವರು ಮತ್ತು ಇದಕ್ಕೆ ಉಪಸಮಿತಿ ಮಾಡಿ ಕುಟುಂಬ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಹಿರಿಯ ಅಧಿಕಾರಿಗಳ ಸಭೆ ನಡೆಸಿ ಇದ್ರ ಬಗ್ಗೆ ಪ್ರಗತಿಯಲ್ಲಿದೆ. ಇನ್ನು ಎರಡು ಮೂರು ತಿಂಗಳಲ್ಲಿ ಇದಕ್ಕೆ ಇನ್ನೊಂದು ಸುಧಾರಣೆ ತಂದು ಇನ್ನೂ ಕಟ್ಟುನಿಟ್ಟಿನ ಕ್ರಮ ಜಾರಣೆಯಾಗಿ ಪರಿಣಾಮಕಾರಿಯಾಗಿ ಇದನ್ನು ತಡೆಗಟ್ಟಕ್ಕೆ ಎಲ್ಲ ಕ್ರಮನೂ ಸರ್ಕಾರ ಮಟ್ಟದಲ್ಲಿ ನಡೀತಾ ಇದೆ.
ಲಿಂಗಾನುಪಾತ ಅಂತ ಹೇಳಿದ್ರೆ ಡಾಕ್ಟರ್ ಶ್ರೀನಿವಾಸ್ ಅವರೇ, ಈಗ ನಮ್ಮ ಕರ್ನಾಟಕದಲ್ಲಿ ಸಹ ಹೆಣ್ಣು ಮಕ್ಕಳ ಸಂಖ್ಯೆ ಬಹಳಷ್ಟು ಕಡಿಮೆ ಆಗಿದೆ. ಬಹುಶಃ ಇದೇ ಕಾರಣ ಇರಬೇಕು ಅಲ್ವೇ?
ನಿಮ್ಮ ವರದಿ ಪ್ರಕಾರ, ಮೇ ವೈದ್ಯಕೀಯ ದಾಖಲೆಗಳ ಪ್ರಕಾರ ನಾವು ಯಾವುದೇ ಒಂದು ಗಂಡು ಹೆಣ್ಣು ನಮ್ಮ ಭೇದ ಮಾಡದೇ ಇದ್ದೆ ಹುಟ್ಟದೇ ಇದ್ದರೆ ಒಂದು ಗಂಡು ಮಗುಗೆ ಸಾವಿರ ಗಂಡು ಮಗುಗೆ ಸಾವಿರದ ನೂರಿಂದ ನೂರ ಇಪ್ಪತ್ತು ಮಕ್ಕಳು ಹುಟ್ಟಬಹುದು ಅನ್ನೋದು ಒಂದು ಅಧ್ಯಯನ ಪ್ರಕಾರ ಇದೆ. ಮತ್ತು ಹೆಣ್ಣು ಮಗುನೇ ಜನನ ಜಾಸ್ತಿ ಆಗ್ತದೆ. ಬಟ್ ಈಗಿನ ಲಿಂಗಾನುಪಾತ ಅನ್ನೋದು ಒಂಬೈನೂರು ತೊಂ ಮೂವತ್ತು ಒಂಬೈನೂರ ಹದಿನೆಂಟು ಹದಿನೇಳಕ್ಕವರೆಗೂ ಇದೆ. ಹತ್ತತ್ತು ಒಂದು ಸಾವಿರಷ್ಟು ನಾವು ಹೆಣ್ಣು ಮಕ್ಕಳು ಕಳೆದೋಗ್ತಿದ್ದಾರೆ. ಎಲ್ಲಿ ಕಳೆದೋಗ್ತಿದ್ದಾರೆ ಅನ್ನೋದೇ ದೊಡ್ಡ ಒಂದು ಕಳಕಾರಿ ವಿಷಯ.
ಸಮಾವೇಶ
ಹಾಗಾಗಿ ಇದಕ್ಕೆ ಈ ಕಾಯ್ದೆಗೆ ತುಂಬ ಗಂಭೀರವಾಗಿ ಚಿಂತನೆ ನಡೆಸಿ ಇನ್ನು ಮೋಸ್ಟ್ಲಿ ಇದನ್ನು ಯಶಸ್ವಿ ಆದಲ್ಲಿ ಡೆಫಿನೆಟ್ಲಿ ಹೆಣ್ಮಕ್ಳೇ ಜಾಸ್ತಿ ಹುಟ್ಟೋ ಸಂಬಂಧ ಜಾಸ್ತಿ ಇದೆ ಗಂಡು ಮಕ್ಕಳಿಗಿನ. ಹ್ಞೂ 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 ಹ್ಞೂ
ನಿಜ, ಇದು ಬಹಳ ಕಠಿಣವಾಗಬೇಕು ಈ ಒಂದು ಕಾಯಿದೆಗೆ ನೀವು ಕೊಡುವಂತಹ ಶಿಕ್ಷೆ. ಏಕೆಂತಂದ್ರೆ ಈ ಹೆಣ್ಣು ಭ್ರೂಣ ಹತ್ಯೆಗೆ ತಾಯಿ ಆದವಳು ಮೊದಲು ಒಪ್ಪಿಗೆಯನ್ನ ಕೊಡಬೇಕು. ಬಹುಶಃ ಆಕೆಗೆ ಒತ್ತಡ ಇರಬಹುದು ಅಥವಾ ಯಾರೋ ಒಬ್ರು ಪ್ರೋತ್ಸಾಹಿಸಬಹುದು.
ಪೋಷಕರ ಒತ್ತಡ, ಗಂಡನ ಒತ್ತಡ, ಕುಟುಂಬದ ಒತ್ತಡಗಳು. ಹ್ಞೂ ಹ್ಞೂ
ಹಾ, ಇದ ಹೀಗಾಗಿ ಆಕೆ ಕೂಡ ಅಸಹಾಯಕಳಾಗ್ತಾಳೆ.
ಹಾಂ ಸರ್,
ಹಾಗಾಗಿ ಪ್ರತಿಯೊಬ್ಬರು ಯಾರ್ಯಾರು ಇದರಲ್ಲಿ ಪಾಲ್ಗೊಳ್ತಾರೋ ಈ ಭ್ರೂಣ ಹತ್ಯೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷೆ ಮತ್ತಷ್ಟು ಕಠಿಣವಾದಾಗ ಮಾತ್ರ ನೀವು ಹೇಳ್ದಾಗೆ ಕಾಯ್ದೆ ಇನ್ನೂ ಪರಿಣಾಮಕಾರಿಯಾಗಿ ಜಾರಿಯಾಗೋದಕ್ಕೆ ಸಾಧ್ಯ, ಹೆಣ್ಣು ಮಕ್ಕಳ ಸಂಖ್ಯೆ ಕೂಡ ಜಾಸ್ತಿ ಆಗೋದಕ್ಕೆ ಸಾಧ್ಯ.
ಹೌದು.
ಡಾಕ್ಟರ್ ಶ್ರೀನಿವಾಸ್ ಅವರೇ, ಇವತ್ತಿನ ನಂದಿಸದಿರಿ ನಂದಾದೀಪ ಕಾರ್ಯಕ್ರಮದಲ್ಲಿ ಗರ್ಭಪೂರ್ವ ಪ್ರಸವಪೂರ್ವ ಲಿಂಗ ಪತ್ತೆ ಕಾರ್ಯವಿಧಾನಗಳ ಕಾಯ್ದೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಾ. ಈ ಬಗ್ಗೆ ತಿಳ್ಕೊಳ್ಳೋದು ಇನ್ನೂ ಸಾಕಷ್ಟು ಇದೆ. ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನಿಮ್ಮಿಂದ ನಿರೀಕ್ಷೆ ಮಾಡ್ತೇವೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.
ನಂದಿಸದಿರಿ ನಂದಾದೀಪ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದ್ದವರು ಡಾಕ್ಟರ್ ಜಿಎನ್ ಶ್ರೀನಿವಾಸ, ಯೋಜನಾ ನಿರ್ದೇಶಕರು, ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಇವರೊಂದಿಗೆ ಎಂಎಸ್ ಅನುಪಮ, ಸಂಕಲನ ಚೈತ್ರಾ ಎನ್ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.